ನನ್ನ ನನ್ನ ಹೆಸರು ವಿನಯ್ ಕುಮಾರ್ ಅಂತ. ಪ್ರಥಮ ಬಾರಿಗೆ ಡೈರೆಕ್ಷನ್ ಡೈರೆಕ್ಷನ್ ಮಾಡ್ತಾ ಇದ್ದೀನಿ. ಬಟ್ ನಾನು ಬೇಸಿಕಲಿ ಕೊರಿಯೋಗ್ರಾಫರು. ಇವತ್ತು ಮಾರ್ಲಾಮಿ ಅಂತ ಚಿತ್ರ ಮುಹೂರ್ತ ಮಾಡಿದ್ವಿ. ಆ, ಮಾರ್ಲಾಮಿ ಅಂದರೆ ಮುಹೂರ್ತ ಏನು ಆ್ಯಕ್ಚುಲಿ ಏನು ಅಂತ ಎಲ್ಲ ಕೇಳ್ತಾರೆ, ಕ್ವಶನ್ ಮಾರ್ಕ್ ಕೇಳ್ತಾರೆ ಏನಂತ. ಹಳ್ಳಿಗಳಲ್ಲಿರೋ ಒಂದು ಸುಮಾರು ಜನ ಗೊತ್ತಿರುತ್ತೆ ಮಾರ್ಲಾಮಿ ಅಂದ್ರೆ ಏನು, ಬಟ್ ಬಹುಶಃ ನಮ್ಮ ಸಿಟಿ ಜನಕ್ಕೆ ಗೊತ್ತಿರಲ್ಲ ಅಂತ ಅನ್ಕೋತೀನಿ. ಮಾರ್ಲಾಮಿ ಅಂದರೆ ಪಿತೃಪಕ್ಷ. ನಾವು ಹಿರಿಯರಿಗೆ ಏನು ಎಡೆ ಇಡ್ತೀವಿ ಆ, ಮಹಾಲಯ ಅಮಾವಾಸ್ಯೆಗೆ, ಈ ಇದನ್ನ ಮಾರ್ಲಾಮಿ ಅಂತ ಹಳ್ಳಿಗಾಡ್ ಕಡೆ ಕರೀತಾರೆ. ನಮ್ಮ ಮಂಡ್ಯ, ಮದ್ದೂರು ಅಥವಾ ನಾಗ ನಂಜನಗೂಡು, ಚಾಮರಾಜನಗರ ಈ ಪ- ಈ ಜಾಗದಲ್ಲಿ ಇದನ್ನ ತುಂಬಾ ಭಯ ಭಕ್ತಿಯಿಂದ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ನಾವು ಎಲ್ಲೋ ಒಂದ್ ಕಡೆ ಈ ಹಬ್ಬದ ಬಗ್ಗೆ ಎಲ್ಲೋ ಒಂದ್ ಕಡೆ ವಿಕಿಪೀಡಿಯಾ ಅಂದ್ರೆ ವಿಚಾರಗಳಿಲ್ಲ. ಕೆಲವು ಏನು ಏನು ನಡೆಯುತ್ತೆ, ಯಾವ ಥರ ಹಬ್ಬ ನಡೆಯುತ್ತೆ ವಿಚಾರಗಳಿಲ್ಲ. ಅದು ಆ ವಿಚಾರಗಳನ್ನ ಇದರಲ್ಲಿ ಟ್ರೆಡಿಷನಲ್ ಆಗಿ ತೋರ್ಸಕ್ ಕೊಟ್ಟಿದ್ದೀವಿ. ಒಂದು completely basically complete village subject ಅಂತ ಕರಿಬೋದು ಇದು. ಆ ಹಬ್ಬ ತೋರಿಸೋ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಹೇಳೋಣ ಅಂತ ಹೊರಟಿದ್ದೀವಿ. ಆ ಮೆಸೇಜ್ ಏನು ಅಂತ ನೀವು ಸಿನಿಮಾದಲ್ಲಿ ನೋಡ್ಬೋದು. ಆ, ಒಂದು ಆ, ಆ, ಹಾಗೆ ಕ- ಒಂದು ಹಾರರ್ ಥ್ರಿಲ್ಲರ್ ಕೂಡ ಇರುತ್ತೆ ಸಿನಿಮಾದಲ್ಲಿ. ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ಆ, ಒಂದು ಚೆನ್ನಪ್ಪ ಅವರು ಮಾಡ್ತಾ ಇದ್ದಾರೆ. ಚೆನ್ನಪ್ಪ ಅವರು ಕೂಡ ಒಂದು ಒಳ್ಳೆ ಪ್ರಮುಖ ಪಾತ್ರ ಇರ್ತಾರೆ. ಬಟ್ ಅವರು ಒಂದು ಅಂದ್ರೆ ಅವರು ಕಥೆನೇ ಹೀರೋ ಇದು ನಮಗೆ ಆಕ್ಚುಲಿ ಕಥೆನೇ ಹೀರೋ. ಈ ಈ ಕಥೆಯಲ್ಲಿ ಏನಂದ್ರೆ ಒಂದು ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಏನು ಅಂತ ನಾವು ನಮ್ಮ ಸಿನಿಮಾದಲ್ಲಿ ನೋಡ್ಬೋದು. ಆ ಟ್ವಿಸ್ಟ್ನ ಚೆನ್ನಪ್ಪ ಅವ್ರು ಬಂದ್ಮೇಲೆ ಎಲ್ರಿಗೂ ಸಿನಿಮಾ ಹಿಂಗಿತ್ತ, ಓ ಇದಾದ್ಮೇಲೆ ಹಿಂಗಾಯ್ತಾ ಅನ್ನೋ ಒಂದು ವಿಚಾರ ಸಿಗುತ್ತೆ. ಮತ್ತೆ ವರ್ಷಿತಾ ವರ್ಮಾ ಅಂತ ಅಂದ್ಬಿಟ್ಟು ಅವರು ಕೂಡ ಒಂದು ಒಳ್ಳೆ ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ಮಜಾ ಭಾರತ ಟೀಮ್ ನಮ್ಮ ನಮ್ಮ ಜೊತೆಗಿದೆ. ನಾವು ಆಕ್ಚುಲಿ ಹೊಸ ಕ್ರೀವ್, ನಾವು ಹೊಸ ಕ್ರೀವ್ ಮಾಡ್ಕೊಂಡು ಹೊಸದಾಗಿ ಒಂದು ಕತೆ ತಗೊಂಡು ಆ, ಒಂದೇನೋ ಪ್ಲಾನ್ ಮಾಡಿ ಚೆನ್ನಾಗಿ ಮಾಡಬೇಕು ಅಂತ ಹೊರಟಿದ್ದೀವಿ. ಎಲ್ಲರ ಸಹಕಾರ ಬೆಂಬಲ ಇರಬೇಕು ಕೇಳ್ಕೊತಾ ನಾನು ಮಾತನ್ನು. Thank you.
ಎಲ್ಲ ಮಾಧ್ಯಮದವರಿಗೆ ಕುಮಾರ್ ಮಾಡುವ ನಮಸ್ಕಾರಗಳು. ಮಾರ್ಲಮಿ ಅಂತ ಒಂದು ಸಬ್ಜೆಕ್ಟು ನಮ್ಮ ಡೈರೆಕ್ಟ್ರಿ ಎಲ್ಲ ಹೇಳಿದ್ದಾರೆ. ಮಾರ್ಲಮಿ ಅಂತಂದರೆ ಚಾಮರಾಜನಗರ, ಮಂಡ್ಯ, ಹಾಸನ ನಡೆಯಕ್ಕಂಥ ಒಂದು ಸಬ್ಜೆಕ್ಟು. ಸಬ್ಜೆಕ್ಟು ತುಂಬ ಚೆನ್ನಾಗಿದೆ, ಕಮರ್ಷಲ್ ಕಮರ್ಷಲ್ ಆಗಿದೆ ಫುಲ್ಲು. ನಮ್ಮ ಡೈರೆಕ್ಟ್ರು ಕತೆ ಫುಲ್ ಚೆನ್ನಾಗಿ ಮಾಡ್ಕೊಂಡಿದ್ರು. ಈ ಸ್ಟೋರಿ ಈ ಸ್ಟೋರಿ ನಂಗೆ ತುಂಬ ಹಿಡಿಸ್ತು.
ಎಲ್ರಿಗೂ ಒಂದು ಮನವಿ. ಇವತ್ತು ಖ್ಯಾತ ನಟರಾದ ಮತ್ತೆ ಸಾಹಿತಿಗಳಾದ ಗಿರೀಶ್ ಕಾರ್ನಾಡ್ರವರು ಅಗಲಿದ್ದಾರೆ. ನೀವು ಅಪ್ಪಣೆ ಮಾಡೋದಾದ್ರೆ ಒಂದು ಅರ್ಧ ನಿಮಿಷ ಅಥವಾ ಒಂದು ನಿಮಿಷ ಮೌನಾಚರಣೆ ಮಾಡ್ಬೋದು ಅಂತ ಮನವಿ ತಮ್ಮೆಲ್ಲರಲ್ಲೂ. ಧನ್ಯವಾದಗಳು. ಆ ಮಾರ್ಲಮಿ ಅಂದ್ರೆ ಹೇಳಿದ್ರೆ ಅದೊಂದು ನಮ್ಮ ಸಾಮಾನ್ಯವಾಗಿ ನಮ್ಮ ಹಳ್ಳಿ ಕಡೆ ಮಾಡುವಂತ ಒಂದು ಪಿತೃಪಕ್ಷ, ಅಂದ್ರೆ ಹಿರಿಯರು ಯಾರು ನಮ್ಮನ್ನ ಅಗಲಿರ್ತಾರೆ ನಮ್ಮ ಕುಟುಂಬದಲ್ಲಿ ಅಂತವ್ರಿಗೆ ನಾವು ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಈ ದಿನ ನೆನೆಸ್ಕೊಳ್ಳುವಂಥದ್ದು. ದಸರಾ ಟೈಮಲ್ಲಿ ಮತ್ತೆ ಗೌರಿ ಹಬ್ಬದ ಸಮಯದಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ಕಡೆ ಮಾಡ್ತಾರೆ. ಸೊ ಸೊ ಇದು ಡೈರೆಕ್ಟರ್ ಮತ್ತೆ ಟೀಮ್, ಎಂಟೈರ್ ಟೀಮ್ ಇವತ್ತು ಪ್ಲಾನ್ ಮಾಡ್ಕೊಂಡು ಮುಹೂರ್ತಕ್ಕೆ ಕ್ಲಾಪ್ ಮಾಡ್ಬೇಕಂದ್ರೆ ಬಹಳ ಖುಷಿ ಆಯ್ತು. ಒಂದು ಹಳ್ಳಿ ಆಚರಣೆ ಇದು. ಸೊ ಇಂಥ ಒಂದು ತಂಡಕ್ಕೆ ಕುಮಾರ್ ಅವರು ಇರ್ಬೋದು, ನಿರ್ಮಾಪಕರು ಹಾಗೂ ವಿನಯ್ ನಿರ್ದೇಶಕರು ಹಾಗೂ ನಟಿಯರಿರ್ಬೋದು, ಮೇಘ ಅವರು, Varshita and music director. Sir, ನೀವು ಬರ್ಬೇಕಾದ್ರೆ ಸೌಂಡ್ ಮಾಡ್ಕೊಂಡ್ ಬರ್ಬೇಕು, ಅವಾಗ ಮ್ಯೂಸಿಕ್ ಡೈರೆಕ್ಟರ್ ಗೊತ್ತಾಗುತ್ತೆ. ಸೈಲೆಂಟ್ ಆಗಿ ಬಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೆಂಗ್ ಗೊತ್ತಾಗುತ್ತೆ? ಮತ್ತೆ ಎಲ್ಲ ಹಿರಿಯ ನುರಿತ ಕಲಾವಿದರು, ನನ್ನ ಹೆಸರು ಹೇಳಕ್ ಆಗದೆ ಇರ್ಬೋದು, ನಿಮ್ಮೆಲ್ಲಾ ತಂಡಕ್ಕೂ ನನ್ನ ಕಡೆಯಿಂದ ಹಾರ್ದಿಕ ಅಭಿನಂದನೆಗಳು. ಯಾಕೆಂದ್ರೆ ಈಗ ಬರ್ತಾ ಇರೋ ಸಿನಿಮಾಗಳು ಬರೀ ಕಂಪ್ಲೀಟ್ ಕಮರ್ಷಿಯಲ್ ಅದೇ ಬರ್ತಾ ಇರುತ್ತೆ, ಹಳ್ಳಿ ಸೊಗಡಿನ ಸಿನಿಮಾಗಳೇ ಇಲ್ಲ. ಸೊ ಹಳ್ಳಿ ಸೊಗಡಿನ ಸಿನಿಮಾ ಬರ್ತಾ ಇದೆ ಅಂದ್ರೆ ಅದೇ ಒಂದು ಹೆಮ್ಮೆ, ತುಂಬಾ ಒಂದು ಒಳ್ಳೆಯ ಪ್ರಯತ್ನ. ಸೊ ಅಂತ ಒಂದು ಪ್ರಯತ್ನ ಮಾಡ್ತಾ ಇರುವಂತ ತಂಡಕ್ಕೆ ನನ್ನ ಕಡೆಯಿಂದ ಹಾರ್ದಿಕ ಅಭಿನಂದನೆಗಳು ಹೇಳ್ತೀನಿ.
ಫಸ್ಟು ವಿನಯ್ ಅವರು ನಮ್ಮ ಆಫೀಸಿಗೆ ಬಂದರು, ಸ್ಟುಡಿಯೋ ಬಂದ್ಬಿಟ್ಟು, ಸರ್ ಈ ಥರ ಮಾರ್ಲಾಮಿ ಅಂತ ಸಿನಿಮಾ ಮಾಡ್ತಾಯಿದ್ದೀವಿ, ಮ್ಯೂಸಿಕ್ ಮಾಡ್ಬೇಕಂದ್ರು. ಫಸ್ಟು ಹೊಸಬ್ರು ಅಂದಿದ ತಕ್ಷಣ ಭಯ ಆಗತ್ತೆ ನಮಗೆ. ಮಾರ್ಲಾಮಿಗೆ ನಾನು ಒಪ್ಕೊಳ್ಳೋ ಕಾರಣನೇ ಈ ಎಲ್ಲ ಹಬ್ಬಕ್ಕೂ ಸಾಂಗ್ಸ್ ಇದೆ, ಗೌರಿ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ಮತ್ತು ಯುಗಾದಿ ಹಬ್ಬಕ್ಕೆ. ಸರಿ, ಮಾರ್ಲಾಮಿಗೆ ಏನು ಎಕ್ಸ್ಪೆರಿಮೆಂಟಲ್ ಮೂವಿ ಇದು, ರೆಗ್ಯುಲರ್ ಸಿನಿಮಾ ಮ್ಯೂಸಿಕ್ ಥರ ಇಲ್ಲ. ಸರಿ, ಮಾರ್ಲಾಮಿಗೆ ಒಂದು ಸಾಂಗ್ ಮಾಡೋಣ, ಯಾವ ಸಾಂಗ್ಸೇ ಇಲ್ಲ. ಖಂಡಿತ ಮಾರ್ಲಾಮಿಗೆ ಒಂದು ಎಲ್ಲ ಗೌರಿ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ಹಾಕೋ ಥರ ಮಾರ್ಲಾಮಿಗೂ ಒಂದು ಸಾಂಗ್ ಇದರಲ್ಲಿ ಮಾಡ್ತೀವಿ. ಒಟ್ಟು ಐದು ಸಾಂಗ್ಸ್ ಇದೆ. ಈ ಈಗ ಎಲ್ಲ ಪೂಜೆ ಆಗಿದೆ, ನಾಳೆ ನಾಡ್ದು ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಮಾರ್ನಮಿ ಅಂತ ನಮಗೆ ಗೊತ್ತಿರಲಿಲ್ಲ. ಎಲ್ಲರೂ ಇವಾಗ ಯಾರು ತಿಳ್ಕೊಂತಿಲ್ಲ, ಮುಂಚೆ ಇರೋರ್ಗೆಲ್ಲರೂ ಗೊತ್ತಿದೆ ನಾ ಮಾರ್ನಮಿ ಅಂತ. ಅದಕ್ಕೆ ಇವಾಗ ತೋರ್ಸಕ್ ಹೊರಟಿದ್ದಾರೆ ಮಾರ್ನಮಿ ಏನು ಅಂತ. ಅದಕ್ಕೆ ಎಲ್ಲರೂ ನೋಡಬೇಕು. ಮತ್ತು ಇನ್ನೊಂದೇನು, ಹೊಸ ತಂಡ ಮತ್ತು ಚೆನ್ನಪ್ಪ ತುಂಬ ಸರಿ ನಾವೆಲ್ಲ ಟಿ ವಿಲೆಲ್ಲ ನೋಡಿರ್ಬೋದು, ಎಷ್ಟೊಂದು ಸರಿ ಪಾಪ ಆ ಯಪ್ಪ ಎಷ್ಟು ಕಷ್ಟಪಟ್ಟು ಬಂದಿದ್ದಾನೆ. ಬಟ್ ನಿಜವಾಗ್ಲೂ ಆ ಯಪ್ಪನ ನೀವು ಆಶೀರ್ವದಿಸ್ಬೇಕು, ಆಶಿಸ್ಬೇಕು ಅಂತ ಕೇಳ್ಕೊತೀನಿ ನಾನು ಎಲ್ಲರಿಗೂ ಮತ್ತು ಎಲ್ಲ ಕಲಾವಿದರಿಗೂ. ಈ ಮಾರ್ನಮಿನ ಬೆಳೆಸಿ ಖಂಡಿತವಾಗ್ಲೂ, ಯಾಕೆಂದ್ರೆ ಎಲ್ಲರೂ ಹೊಸಬ್ರು ಇದ್ದಾರೆ, ಎಲ್ಲರನ್ನೂ ಹಳಬ್ರನ್ನೇ ತಂದ್ಬಿಟ್ರೆ ಹೊಸಬ್ರನ್ನ ಹೆಂಗ್ ತರೋದು? ದಯವಿಟ್ಟು ಮಾಧ್ಯಮ ನಿಮ್ಗೆ ಸ್ಪೆಷಲ್ ಆಗಿ ಹೇಳ್ತಿದ್ದೀನಿ, ದಯವಿಟ್ಟು ಇಂಥ ಹೊಸಬ್ರ ಹೊಸ ಮೂವಿಗೆ ಹೊಸಬ್ರಿಗೆ ಸ್ವಲ್ಪ ಅವಕಾಶ ಕೊಡಿ. ನಿಮ್ಮ ಕಡೆಯಿಂದ ನಾನು ಸ್ಪೆಷಲ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ.
ನಮ್ಮ ಭಾರತದಲ್ಲಿ ಹಬ್ಬಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತಕ್ಕಂಥ ದೇಶ. ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಹಬ್ಬಗಳಿಗಿರ್ತಕ್ಕಂಥ ರಜೆಗಳು ಕ್ಯಾಲ್ಕುಲೇಟ್ ಮಾಡಿದ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ರಜೆಗಳು ಹಬ್ಬಗಳಲ್ಲೇ ಸಿಗುತ್ತೆ. ಅಂದರೆ ಭಾರತ ಒಂಥರ ವೈಭವೀಕರಣ ಅಂದ್ರೆ ಒಂದು ಎಂಜಾಯ್ಮೆಂಟ್ ಮಾಡ್ತಕ್ಕಂಥ ಒಂದು ದೇಶ, ಅಂದ್ರೆ ಅಂದ್ರೆ ಒಂದು ಕುಟುಂಬ, ಒಟ್ಟು ಕುಟುಂಬ ಸೇರಿ ಬಹಳಷ್ಟು ನಾವು ಎಂಜಾಯ್ಮೆಂಟ್ ಮಾಡ್ತಕ್ಕಂಥದ್ದು, ಮತ್ತೆ ಫ್ಯಾಮಿಲಿ ಓರಿಯೆಂಟೆಡ್ ಇರ್ತಕ್ಕಂಥದ್ದು. ಹಬ್ಬ ಮಾಡ್ತಕ್ಕಂಥದ್ದೇ ಪ್ರಮುಖವಾಗಿ ಎಲ್ಲರೂ ಸೇರ್ಬೇಕು ಅಂತ ವಸುದೈವ ಕುಟುಂಬಕಂ ಅಂತ ಹೇಳ್ತಾರೆ. ಅಂದ್ರೆ ಎಂಟೈರ್ ಒಂದು ಪ್ರಪಂಚನೇ ಒಂದು ಆ, ಕುಟುಂಬ ಅಂತ ಹೇಳಿ. ಸೊ ಆ ವಸುದೈವ ಕುಟುಂಬಕ್ಕೆ ಅನೇಕ ಹಬ್ಬಗಳಿದಾವೆ, ಅನೇಕ ಚಿತ್ರಗಳನ್ನ ನೋಡಿದೀವಿ. ಅದರಲ್ಲಿ ಗಣಪತಿ ಇರ್ತಕ್ಕಂಥದ್ದಿದೆ, ಕೃಷ್ಣಂದಿದೆ, ಹಾಡುಗಳಿದೆ, ಮತ್ತೆ ದೀಪಾವಳಿದಿದೆ, ಎಲ್ಲ ಇದೆ. ಪ್ರಪ್ರಥಮವಾಗಿ ನನಗೆ ಕಂಡಿರ್ತಕ್ಕಂಥದ್ದು ಅದು ಮಹಾಲಯ ಅಮಾವಾಸ್ಯೆಗೆ ಬಂದಿರತಕ್ಕಂಥ ಫಸ್ಟ್ ಮೂವಿ ಇದೇನೆ. ಜೋರಾಗಿ ಚಪ್ಪಾಳೆ ಇದಕ್ಕೆ, ಜೋರಾಗಿ. ಸೊ ನನಗೂ ಫಸ್ಟ್ ಟೈಮು ಮಹಾಲಯ ಅಮಾವಾಸ್ಯೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅವರು ಬಂದು ನನಗೆ ಹೇಳಿದಾಗ ಮಾರ್ಲಾಮಿ ಅಂದಾಗ ಇದೇನಿದು, what is this ಮಾರ್ಲಾಮಿ ಅಂತ ಹೇಳಿದಾಗ, ಸರ್ ಇದಕ್ಕೊಂದು ಹೆಸರು ಕೊಡ್ಬೇಕು ಸರ್, ಆಮೇಲೆ ಇದಕ್ಕೆ ನ್ಯೂಮರಾಲಜಿ ಥರನೂ ಬೇಕು ಅಂತಂದ್ರು. ಸೊ ಅಲ್ಲಿ ಇಂಗ್ಲೀಷಲ್ಲಿ ಬರ್ದಿದ್ದೀವಿ M O R A L ಅಂತ, ಅದು ನ್ಯೂಮರಾಲಜಿ ಬೇಸ್ಡಲ್ಲೇ ಬರ್ದಿದ್ದೀವಿ ನಾವು. ಸೊ ಅಲ್ಲೂ ಸ್ವಲ್ಪ ಚೆನ್ನಾಗಿ ಸಕ್ಸಸ್ ಆಗಲಿ ಅಂತ. ಕತೆ ಕೇಳಿದ್ದೀನಿ, ಬಹಳ ಅದ್ಭುತವಾಗಿದೆ. Excellent, thrilling, horror, name it, it is there. ಬಹಳ ಟ್ವಿಸ್ಟ್ ಇದೆ ಲಾಸ್ಟಲ್ಲಿ, ಅದು ಪಿಕ್ಚರ್ ಬಂದೇ ನೋಡಬೇಕು ಎಲ್ಲರೂ. So excellent movie, definitely this will be a mind blowing movie ಅಂತ ನಾನು ಹೇಳ್ತೀನಿ. ಸೊ ಈ ಫಿಲಮ್ಗೆ, ಈ ಸಿನಿಮಾಗೆ ವಿನಯ್ ಸರ್ಗೆ ಮತ್ತೆ ಕುಮಾರ್ ಸರ್ಗೆ ಮತ್ತೆ ಎಲ್ಲ ತಂಡದವ್ರಿಗೂ ದೇವರ ಆರೋ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇದು ಬಹಳ ಯಶಸ್ವಿ ಆಗಿ ಆಗ್ಲಿ ಅಂತ ನನ್ನ ಹಾರೈಕೆ. ಒಳ್ಳೇದಾಗ್ಲಿ ಎಲ್ಲರಿಗೂ. Thank you.
ಏನು ನನ್ನ ಆತ್ಮೀಯ ಗೆಳೆಯ ಆ, ವಿನಯ್ ಕುಮಾರ್ ಒಂದು ಚಿತ್ರವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅವರೊಬ್ಬ ಹೋ- ಒಬ್ಬ ನೃತ್ಯಪಟುವಾಗಿ ಬಹಳಷ್ಟು ಶಿಷ್ಯರನ್ನ ತಯಾರು ಮಾಡಿದಂಥವ್ರು. ಮಾರ್ನವಮಿ ಒಂದು ಚಿತ್ರ ಟೈಟ್ಲ್ ಕೇಳಿದ ತಕ್ಷಣ ಇದು ಒಂದು ಹಳ್ಳಿಯ ಕತೆ. ಹೇಗೆ ತಿಥಿ ಅಂತಕ್ಕಂಥ ಚಿತ್ರ ಹತ್ತಾರು ದೇಶಗಳಿಗೆ ಹೋಗಿ ಹತ್ತಾರು ಪ್ರಶಸ್ತಿಗಳನ್ನು ಪಡ್ಕೊಂಡು ಜನಮನ ಗೆದ್ದು ನಿರ್ಮಾಪಕರ ಜೋಬು ತುಂಬಿಸಿ ನಿರ್ದೇಶಕರಿಗೆ ಒಳ್ಳೆಯ ಹೆಸರು ತಂದುಕೊಟ್ಟಂಥ ಚಿತ್ರ. ಅದೇ ಥರ ಈ ಒಂದು ಚಿತ್ರ ಕನ್ನಡಿಗರ ಮನಸ್ಸನ್ನ ಗೆಲ್ಲಲಿ, ಮಾರ್ನವಮಿ ಚಿತ್ರ ಯಾವತ್ತೂ ಕನ್ನಡಿಗರು ಮರೆಯಲಾರದಂಥ ಒಂದು ಚಿತ್ರ ಆಗಿ ಮೂಡಿ ಬರಲಿ ಅಂತ ಹೇಳ್ತಾ, ಎಲ್ಲ ಕಲಾವಿದರು ಬಹಳಷ್ಟು ಜನ ಹೊಸಬರಿದ್ದಾರೆ, ಎಲ್ಲ ಕಲಾವಿದರು ಒಳ್ಳೇದಾಗಲಿ, ನಿರ್ಮಾಪಕರು ಜೋಬು ತುಂಬಲಿ, ನಿರ್ದೇಶಕರು ಒಳ್ಳೆ ಹೆಸರು ಬರಲಿ. ಅದೆಲ್ಲದಕ್ಕಿಂತಲೂ ನಿಮಗೆ ಈ ಒಂದು ಖುಷಿಯಲ್ಲಿ ತಾವೆಲ್ಲ ಆ, ಪಾಲ್ಗೊಂಡಿರೋದಕ್ಕೆ ತಮಗೆಲ್ಲ ನಮಸ್ಕರಿಸ್ತಾ, ಮುಖ್ಯವಾಗಿ ಏನು ಮಾಧ್ಯಮ ಮಿತ್ರರು ಮತ್ತೆ ಪ್ರೇಕ್ಷಕರ ಬೆಂಬಲ ಮತ್ತೆ ಅವರ ಇದಿಲ್ಲ ಅಂದ್ರೆ ಒಂದು ಚಿತ್ರ ಗೆಲ್ಲಬೇಕು ಅಂದ್ರೆ ಮುಖ್ಯವಾಗಿ ಓ, ನೀವು ಜನಕ್ಕೆ ಜನಕ್ಕೆ ತಲುಪಿಸ್ಬೇಕಾದ್ರೆ ಮಾಧ್ಯಮಗಳೇ ಮುಖ್ಯ. ಹಾಗಾಗಿ ಮಾಧ್ಯಮ ಮಿತ್ರರು ನಿಮ್ಮ ಆಶೀರ್ವಾದ ನಮ್ಮ ವಿನಯ್ ಕುಮಾರ್ಗೆ ಮತ್ತೆ ಕುಮಾರ್ಗೆ ಇರಲಿ, ಮತ್ತೆ ಎಲ್ಲ ಕನ್ನಡ ಪ್ರೇಕ್ಷಕರ ಆಶೀರ್ವಾದ ಈ ಒಂದು ಚಿತ್ರದ ಮೇಲೆ ಇರಲಿ ಅಂತ ಹೇಳ್ತಾ, ಆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಮೊದಲನೇದಾಗಿ ವೇದಿಕೆ ಮೇಲಿರೋ ಎಲ್ರಿಗೂ, ಅವರವ್ರಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಧನ್ಯವಾದ. ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡೋಕ್ಕೆ ಎಲ್ಲರೂ ಬಂದಿದ್ದಾರೆ.
ಆಮೇಲೆ ಮಾಧ್ಯಮ ಮಿತ್ರರಿಗೆ ಕೋಟಿ ನಮಸ್ಕಾರ. ಯಾಕೆಂದರೆ ಅವರಿಲ್ಲ ಅಂದರೆ ನಾವು ಏನೇನೂ ಅಲ್ಲ. ನಮ್ಮನ್ನು ನಾಲ್ಕು ಜನ ಗುರುತಿಸಿ ಮಾತಾಡ್ತಾರೆ ಅಂತಂದರೆ ಅದಕ್ಕೆ ಕಾರಣನೇ ಕ್ಯಾಮ್ರಾಗಳು, ಮಾಧ್ಯಮ ಮಿತ್ರರು. ಅವ್ರಿಗೆ ತುಂಬ ಅಂದರೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಕತೆ ಬಗ್ಗೆ ಆಮೇಲೆ ಸಿನಿಮಾ ಬಗ್ಗೆ ಎಲ್ಲ ಹೇಳಿದ್ದಾರೆ. ನಾನು ಒಂದು ಎಕ್ಸ್ಟ್ರಾ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಪ್ರತಿಯೊಂದು ಫ್ರೇಮು, ಪ್ರತಿಯೊಂದು ಸೀನು ಯಾವುದ್ರಲ್ಲೂ ನೋಡಿರಬಾರ್ದು, ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ನಿಮ್ಗೊಂದು ಒಳ್ಳೆ ಹೊಸ ಕತೆ ಇರುವಂಥದ್ದು. ಎಲ್ಲ ಇಲ್ಲಿ ಸಿಟಿ ಲೆವೆಲ್ಗೆ ಏನೇನು ಮೈಂಡ್ ಸೆಟ್ ಇರುತ್ತೋ ಅದು ಯಾವುದು ಆಲ್ಮೋಸ್ಟ್ ಇರಲ್ಲ ಸಿನಿಮಾಲಿ. ಹಳ್ಳಿ ಕಡೆ ಕೇಳಿರೋ ಕೇಳಿರ್ತೀವಿ, ಹಳ್ಳಿ ಕಡೆ ಈ ಥರ ಸಂಸ್ಕೃತಿ ಇರುತ್ತೆ, ಈ ಥರ ಹಬ್ಬಗಳು ಮಾಡ್ತಾರೆ ಅಂತ. ಬಟ್ ಇದು ಸ್ವಲ್ಪ ಹೊಸದು ಅನಿಸ್ತು. ನಾವು ತುಂಬ ಹಳ್ಳಿ ಕಡೆಯವರು, ನಾನೇ ಕೇಳಿಲ್ಲ ಈ ಥರ ಪದ್ಧತಿನ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ತುಂಬ ಟ್ವಿಸ್ಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸೊ ದಯಮಾಡಿ, ನಾನು ಹೀರೋ ಅಂತ ಅಲ್ಲ ಸಿನಿಮಾಗೆ, ಸಿನಿಮಾಗೆ ಕಥೆನೇ ಹೀರೋ. ನಂದೊಂದು ಸಣ್ಣ ಪಾತ್ರ, ಸಣ್ಣ ಕಲಾವಿದರು ಮಾಡ್ತಾ ಇದೀವಿ ಸಿನಿಮಾನ. ನಮ್ಮಂಥ ಹೊಸ ಕಲಾವಿದ್ರ ಮೇಲೆ ನಿಮ್ಗಳೆಲ್ಲರ ಆಶೀರ್ವಾದನೂ ಇರಲಿ. Thank you so much.
ನಾನು ಫಸ್ಟ್ ಹೋಗಿ ಅವ್ರನ್ನ ಮೀಟ್ ಮಾಡಿದಾಗ ಮಾರ್ಲಮಿ ಅಂತ ನಮ್ಮ ಮನೇಲಿ ಯೂಶ್ವಲಿ ಮಾಡ್ತೀವಿ. ಸೊ ಇಷ್ಟು ನೀಟಾಗಿ ಹಬ್ಬ ಹೇಗೆ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಸರ್ ಹೇಳಿದ್ದಾರೆ ನನಗೆ, ನಿಜವಾದ ಮಾರ್ಲಮಿ ಹಬ್ಬ ಹೇಗೆ ಮಾಡ್ತಾರೆ ಅಂತ ಸಿನಿಮಾದಲ್ಲಿ ತೋರಿಸ್ತೀನಿ ಅಂತ. ಸೊ ಕತೆ ತುಂಬ ಚೆನ್ನಾಗಿದೆ. ನನ್ನ ಕ್ಯಾರೆಕ್ಟರ್ ಬಂದು ಟೋಟಲಿ ಡಿಫ್ರೆಂಟ್. ನನ್ನ ರಿಯಲ್ ಲೈಫ್ಗೂ ಕ್ಯಾರೆಕ್ಟರ್ಗೂ ತುಂಬ ಡಿಫ್ರೆಂಟ್. ತುಂಬ ಟ್ರೆಡಿಷ್ನಲ್ ಹುಡುಗಿ, ಹಳ್ಳಿ ಹುಡುಗಿ. ಸೊ ತುಂಬ ಚೆನ್ನಾಗಿದೆ. ನನ್ನ ಕಡೆಯಿಂದ ನನ್ನ ಇಡೀ ಟೀಮ್ಗೆ ಆಲ್ the very best. ನಾವು ಎಲ್ಲರೂ ಸೇರಿ ಈ ಸಿನಿಮಾನ ಗೆಲ್ಸೋಣ. Thank you.
Vinay ಅವರು ನನಗೆ ಭಾಳ ದಿವಸದ ಪರಿಚಯ. ಅಂದರೆ ಇವ್ರ ಪ್ರೋಗ್ರಾಮ್ಸ್ ಎಲ್ಲ ನಾನು ಸಿಂಗಿಂಗ್ ಮಾಡೋಕೆ ಹೋಗ್ತಿದ್ದೆ ಸ್ಟೇಜ್ ಶೋಗೆ. ಆವಾಗಲೇ ಇದ್ರದ್ದು ಒಂದು ಸ್ವಲ್ಪ ಹಿಂಟ್ ಹೇಳಿದರು, ಈ ಥರ ಒಂದು ಫಿಲಮ್ ಮಾಡ್ತಾಯಿದ್ದೀವಿ, ಹಳ್ಳಿ ಕಡೆ ಕ್ಯಾರೆಕ್ಟರ್ ಆಗಿರೋದ್ರಿಂದ ನಿಮ್ಮ ನೇಚರ್ಗೆ ಅನ್ಕು ಇದು ಹೊಂದುತ್ತೆ, ನಿಮ್ಮ ನಾಲ್ಕು ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿದರು. ಸೊ ಕತೆ ಎಲ್ಲ ಕೇಳಿ ಇಷ್ಟ ಆಗಿ ನಾವು ಇವಾಗ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಹೊಸಬ್ರು ಟೀಮೇ, ಬಟ್ ಪೋಷಕ ನಟರು ಪ್ಲಸ್ ಹಿರಿಯ ಕಲಾವಿದರು ಎಲ್ಲ ಇದ್ದಾರೆ ಮೇಡಮ್, ಹಳಬರೆಲ್ಲ ಇದ್ದಾರೆ. ಇದು ಏನು ಅನ್ಬೋದು, ಸಂಸ್ಕೃತಿ ಅಂದರೆ ಹಳ್ಳಿ ಸಂಸ್ಕೃತಿ ಅಂತ ಇರುತ್ತಲ್ಲ, ಅದು ಅದರಿಂದ ಒಳ್ಳೇದು ಆಗುತ್ತೆ ನಮಗೆ, ಕೆಟ್ಟದ್ದು ಆಗುತ್ತೆ. ಕೆಲವೊಂದನ್ನು ಎಷ್ಟರ ಮಟ್ಟಿಗೆ ನಂಬಬೇಕು, ಎಷ್ಟರ ಮಟ್ಟಿಗೆ ನಂಬಬಾರ್ದು, ಆ ಥರದ್ದು ಒಂದು ಕ್ಯಾರೆಕ್ಟರ್ ಸರ್, ಸೈಲೆಂಟ್ ಕ್ಯಾರೆಕ್ಟ್ರ್. ಇಪ್ಪತ್ತೈದನೇ ತಾರೀಕಿಂದ ಅಂತ ಅಂದ್ಕೊಂಡಿದ್ದಾರೆ, ನೋಡ್ಬೇಕು ಮ್ಯಾಮ್ ಎಲ್ಲರ ಡೇಟ್ಸು. ಮಂಡ್ಯ ಸುತ್ತಮುತ್ತ ಮ್ಯಾಮ್, ಹಳ್ಳಿ ಮಂಡ್ಯ ಕಡೆ ಹಳ್ಳಿ ಸ್ಟೋರಿ. ಇದು ಮೂರನೇ ಸಿನಿಮಾ ನಾನು ಸೈನ್ ಮಾಡಿರೋದು. ಎರಡು ಸಿನಿಮಾ ಅರ್ಧ ಅರ್ಧ ಆಗಿದೆ, ಇನ್ನೇನು ಇನ್ನೊಂದು ಎರಡು ತಿಂಗಳಲ್ಲಿ ಫಸ್ಟ್ ಮೂವಿನೂ ಬರುತ್ತೆ.
ಗೊತ್ತಿಲ್ಲ ಯಾವಾಗ ಯಾವಾಗ ಬರುತ್ತೆ ಅಂತ. ಒಟ್ಟಿನಲ್ಲಿ ಮಾಡ್ತಾ ಇರೋದು ಕೆಲಸ ಅಷ್ಟೇ.
Thank you.
Thank you, thank you so much, thank you.
ಮಾರ್ಲಾಮಿ ಅಂತಂದರೆ ಒಂದು ಕಂಪ್ಲೀಟ್ಲಿ ಟ್ರೆಡಿಷನಲ್ ಸಿನಿಮಾ. ಅಂದರೆ ಸಾಂಸ್ಕೃತಿಕವಾಗಿ ನಾವು ಮಂಡ್ಯ, ಆ, ಚಾಮರಾಜನಗರ ಭಾಗದಲ್ಲಿ ಏನು ನಾವು ಒಂದು ಹಬ್ಬ ನಡೆಸ್ತೀವಿ, ಪಿತೃಪಕ್ಷ ಅಂತ ಏನು ಕರಿತೀವಿ, ಆ ಹಬ್ಬದ ಬಗ್ಗೆ ಒಂದು ಡೀಟೇಲಿಂಗ್ ಇಲ್ಲ ಎಲ್ಲೂ. ಹಾಗಾಗಿ ನಾವು ಇದನ್ನು ಪಕ್ಷ ಅಂತಂದರೆ ಭಯ ಭಕ್ತಿಲಿ ಒಂದು ಆಚರಿಸ್ತಾರೆ ಹಳ್ಳಿ ಕಡೆ. ಆ ವಿಚಾರನ ತೊಗೊಂಡು ನಾವು ಒಂದು ಟ್ರೆಡಿಷನಲ್ ಆಗಿ ಒಂದು ಕಾಮಿಡಿಗೆ ಟಚ್ ಕೊಟ್ಟು ಒಂದು ಒಳ್ಳೆ ಮೆಸೇಜ್ ಹೇಳೋಂಥ ಸಿನಿಮಾ ಮಾಡ್ತಾ ಇದ್ದೀವಿ ಅನ್ನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅಂದರೆ ಇವಾಗ ಆ್ಯಕ್ಚುಲಿ ಸಿಟಿ ಜನಕ್ಕೆ ಅದು ಗೊತ್ತಿಲ್ಲ, ಟೈಟ್ಲು ಮಾರ್ಲಾಮಿ ಅಂದರೆ ಯೋಚನೆ ಮಾಡ್ತಾರೆ ಏನಂತ. ಬಟ್ ಹಳ್ಳಿ ಕಡೆ ಪಕ್ಷ ಅಂತ ಕರೀಲ್ಲ, ಮಾರ್ಲಾಮಿ, ಹಾಂ ಮಾರ್ಲಾಮಿ ಬಂತು ಅನ್ನೋದೇ ಒಂದು ವಿಚಾರ. ಅಂದರೆ ಯುಗಾದಿ ಹಬ್ಬ, ಸಂಕ್ರಾಂತಿ ಹಬ್ಬ ಏನು ಆಚರಿಸ್ತೀರಿ ಅದನ್ನು ಖುಷಿಯಾಗಿ ಆಚರಿಸ್ತಾರೆ. ಬಟ್ ಈ ಮಾರ್ಲಾಮಿ ಸಿನ್ ಹಬ್ಬ ಬಂತಂದರೆ ಎಲ್ಲರೂ ಭಯ ಭಕ್ತಿಲಿ ಆಚರಿಸೋಂಥ ಹಬ್ಬ ಇದು. ಹಾಗಾಗಿ ಇದು ಒಂದು ವಿಚಾರನ ನಮಗೆ ಸಿಕ್ತು ಮೇಡಮ್. ಮೇಡಮ್ ಇಪ್ಪತ್ತೈದನೇ ತಾರೀಕಿನ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತೈದು ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಚೆನ್ ಚನ್ನರಾಯಪಟ್ಟಣ ಆ ಭಾಗದಲ್ಲಿ ಕಂಪ್ಲೀಟ್ ಸಿನಿಮಾ ಇರುತ್ತೆ. ಒಂದು ತೊಂಬತ್ತೈದು ಪರ್ಸೆಂಟ್ ಹಳ್ಳಿಗಾಡಲ್ಲೇ ನಡೆಯುವಂಥ ವಿಚಾರ ಇದು. ಹಾಗಾಗಿ ಚೆನ್ನಪ್ಪ ಅವರು ಇರ್ತಾರೆ, ಸ್ಟಾರ್ ಸಿಂಗರ್ ಚೆನ್ನಪ್ಪ ಅವರು ಒಂದು ವಿಶೇಷ ಪಾತ್ರದಲ್ಲಿ ಇರ್ತಾರೆ. ಮತ್ತು ನಮ್ಮ ಪದ್ಮಾವತಿ ಸೀರಿಯಲ್ಲಿ ನಡೆಸ್ತಂಥ ಮೇಘನಾ ಅಂತ ವರ್ಷ ವರ್ತಿಸ ವರ್ಷದ ಕರೀತಾರೆ ಅವ್ರನ್ನ, ಅವರು ಕೂಡ ಒಂದು ಪಾತ್ರದಲ್ಲಿ ಇರ್ತಾರೆ. ಮತ್ತು ನಕ್ಷತ್ರ ನಾಡಿ ಖ್ಯಾತಿ ಗಿ- ದಿನೇಶ್ ಗುರೂಜಿ ಅಂತಂದ್ರೆ ಅವರು ಕೂಡ ಇದು ಫಸ್ಟ್ ಟೈಮು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಈ ಥರ ಒಂದಷ್ಟು ಹಿರಿಯ ಕಲಾವಿದರುಗಳನ್ನ ಇನ್ನೂ ಹಾಕೊಂಡು, ಅಂದರೆ ಒಂದು ಕಲಾವಿದ ಹಿಂಡೆ ಇರುತ್ತೆ ಸಿನಿಮಾದಲ್ಲಿ. ಐವತ್ತರಿಂದ ಅರವತ್ತು ಜನ ಕಲಾವಿದರು, ಹಿರಿಯ ಕಲಾವಿದರೆಲ್ಲ ಸೇರಿ ಒಂದು ಮಾಡ್ತಾ ಇದ್ದೀವಿ, ಸಿನಿಮಾನ ಮಾಡ್ತಾ ಇದ್ದೀವಿ.
ಮಾರ್ಲಮಿ ಅಂದರೆ ಒಂದು ಹಬ್ಬ. ಇದು ನಮ್ಮ ಮಂಡ್ಯ ಮಂಡ್ಯ ಹಾಸನ, ಚಾಮರಾಜನಗರ ಈ ಕಡೆ ನಡೆಯುವಂಥ ಒಂದು ಹಬ್ಬ. ಹಬ್ಬದಲ್ಲಿ ಪಿತೃಪಕ್ಷದ ಬಗ್ಗೆ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡು ನಮ್ಮ ಡೈರೆಕ್ಟ್ರು ಪಿತೃಪಕ್ಷದ ಬಗ್ಗೆ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡು ಕತೆ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದರು. ಆದರೆ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅನ್ನಿಸ್ತು. ಅವರು ಫಾರ್ಟಿ ಫೈವ್ ಡೇಸು ಕಂಪ್ಲೀಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಏನೇನು ಬೇಕು ಎಲ್ಲ ಒದಗಿಸ್ಕೊಡ್ತಾ ಇದ್ದೀನಿ. ಟೆಕ್ನಿಷಿಯನ್ಸ್ ಟೀಮ್ ಅಂತಂದರೆ ಎಲ್ಲ ನಮ್ಮ ಮಜಾ ಟ್ಯಾಕೀಸ್ ಟೀಮು, ಮತ್ತು ಇನ್ನು ಕೆಲವರು ಹೊಸಬ್ರು ಹಳಬರು ಎಲ್ಲ ಇರ್ತಾರೆ. ಮ್ಯೂಸಿಕ್ಕು ಅರುಣ್ ಆಂಡ್ರಿ ಅಂತಂದ್ಬಿಟ್ಟು ಚಾರ್ಮಿನಾರು ಮತ್ತು ಇದು ಕನಕ ಇದೆಲ್ಲ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟ್ರು. ಇನ್ನು ಆಲ್ಟ್ ಆರ್ಟಿಸ್ಟ್ ಬಂದು ಎಲ್ಲ ಎಲ್ಲ ಹಳಬರು ಹೊಸಬರು ಎಲ್ಲ ಮಿಕ್ಸ್ ಮಾಡಿ ಮಾಡೋಣ ಅಂತಂದ್ಬಿಟ್ಟು ರೆಡಿ ಮಾಡ್ತಾರೆ.
ಮಾಲಮಿಯಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ಒಂದು ಹಳ್ಳಿ ಹುಡುಗಿ ಕ್ಯಾರೆಕ್ಟರ್. ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದುವರೆಗೂ ನಾನು ಮಾಡಿರೋ ಸಿನಿಮಾ ಆಗಿರಲಿ ಆರ್ ಸೀರಿಯಲ್ ಆಗಿರಲಿ, ಇದೊಂದು ಕ್ಯಾರೆಕ್ಟರ್ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಹಾರರ್ ಸಿನಿಮಾ ಅಲ್ಲ, ಬಟ್ ಹಾರರ್ ಟಚ್ ಇರುವಂಥ ಒಂದು ಸಿನಿಮಾ. ಸೊ ತುಂಬ ಚೆನ್ನಾಗಿದೆ. ಆ ಮಾರ್ಲಮ್ಮಿ ಹಬ್ಬ ನಾವೆಲ್ಲರೂ ಮಾಡ್ತೀವಿ, ಕೆಲವರು ಗೊತ್ತಿರತ್ತೆ, ಕೆಲವರು ಗೊತ್ತಿರಲ್ಲ. ಸೊ ಆ ಹಬ್ಬ ಹೇಗೆ ಮಾಡ್ತಾರೆ, ಸೊ ಎರಡು ಫ್ಯಾಮಿಲಿ ಮಧ್ಯ ಹೇಗೆ ನಡೆಯುತ್ತೆ ಕತೆ ಅನ್ನೋದೇ ಈ ಸಿನಿಮಾ. ಸೊ ತುಂಬ ಚೆನ್ನಾಗಿದೆ. ನನ್ನ ರೋಲ್ ಒಂದು ಹಳ್ಳಿ ಹುಡುಗಿ, ಒಳ್ಳೆ ಸಂಪ್ರದಾಯ, ಒಳ್ಳೆ ಫ್ಯಾಮಿಲಿಲಿ ಬೆಳೆದಿರುವಂಥ ಒಂದು ಹುಡುಗಿ, ತುಂಬ ಟ್ರೆಡಿಷ್ನಲ್ ಇರತ್ತಲ್ಲ, ಸೊ ಹಾಗೆ ತುಂಬ ಚೆನ್ನಾಗಿದೆ. ಚೆನ್ನಪ್ಪ ಅವ್ರ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡ್ತಿದ್ದೀನಿ. He's a very good singer. So yeah, ಚೆನ್ನಾಗಿದೆ experience. Thank you, thank you.